ಮಾಹಿತಿ ಸಾಗರಕ್ಕೋಸ್ಕರ ಒಂದು ನಮ್ಮ ಹತ್ರ ಯಾವುದೇ Tv ತೊಗೊಂಡ್ರೆ ಫ್ರಮ್ ತರ್ಟಿ ಟು ಇಂಚಸ್ ಮೂರು complimentary ಗಿಫ್ಟ್ ಅವ್ರು ಕೊಟ್ಬಿಡೋಣ.
ಹ್ಞೂ ಹ್ಞೂ ಓಕೆ ಓಕೆ.
ಮೂರು ಗಿಫ್ಟು ಏನು ಚಿಕ್ಕದಲ್ಲ.
ಸೊ ಇದು ಏನು new year ಗಿಫ್ಟಾ ಇಲ್ಲ ಏನು ಗಿಫ್ಟ್ ಇದು?
new year ಅಂತ ಹೇಳೋಕ್ಕಾಗಲ್ಲ, ಮಾಹಿತಿ ಸಾಗರಗೋಸ್ಕರ ಹೇಳ್ಬೋದು.
Okay, thank you.
ಓಕೆನಾ? ಯಾಕಂದ್ರೆ new year ಇನ್ನೂ ಬಂದಿಲ್ಲ, ಅದ್ರ ಮುಂಚೆ maahithi saagara ಬಂದ್ಬಿಡುತ್ತೆ ಅನ್ಸುತ್ತೆ ಅಲ್ವಾ?
Okay, ಹೌದು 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 ಹೌದು.
ಸೊ ಇದು ನಾನು importantly this is specially for Maahithi Saagara.
Okay.
So ನಿಮ್ಮ ಒಂದು ಸಪೋರ್ಟ್ ಆಶೀರ್ವಾದ ಬೇಕೇ ಬೇಕು ವೀಕ್ಷಕರೇ, ದಯವಿಟ್ಟು ಮಾಡಿ ಪ್ಲೀಸ್.
ಸೊ ಸೊ ಯಾ
ಸೆವೆನ್ ಸೀಟ್ರು ಇಪ್ಪತ್ತೈದು ಸಾವಿರ ನಿಮಗೆ ವಾಷಿಂಗ್ ಲಿಕ್ವಿಡ್ ಬಂದ್ಬಿಡುತ್ತೆ.
ಹ್ಞೂ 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 ಸೊ ನಿಮ್ಮದೇ ಇದೆ ಲಿಕ್ವಿಡ್.
ಮೀನ್ಸು ಬಟ್ಟೆ ಲಿಕ್ವಿಡ್ ಇದೆಯಲ್ಲ, ಅದು ಕೂಡ ನಿಮಗೆ ಕಾಂಪ್ಲಿಮೆಂಟ್ರಿಗೆ ಒಂದು ಬಂದ್ಬಿಡುತ್ತೆ.
Okay ಓಕೆ
ಸೊ ಅದು ಅದು ಕೂಡ ನಿಮಗೋಸ್ಕರ ನಾನು ಪ್ಲ್ಯಾನ್ ಮಾಡಿದ್ದು ಸರ್.
okay thank ಹಾಂ ಓಕೆ.
Maahithi Saagara introduction ಮಾಡ್ತಿದ್ದಾರೆ, ಅವ್ರಿಗೋಸ್ಕರ ಒಂದು ಬೆನಿಫಿಟ್ ಕೊಡಬೇಕು. ನಾನು ಹೇಳ್ತಿರೋ ಈಚ್ ಆ್ಯಂಡ್ ಎವ್ರಿಥಿಂಗ್, ಫರ್ನಿಚರ್ ಇರಲಿ, washing machine ಇರಲಿ, ನಿಮ್ಮದು ಯಾವ್ದು ತೋರಿಸಿ ಎಲ್ಲ ನಿಮಗೆ ಬೆನಿಫಿಟ್ ಆಗೋ ಒಂದು ರೀತಿಲಿ ತೋರಿಸ್ಬೇಕು, ಅವ್ರಿಗೂ ಹೋಗಿ ಸೇರಬೇಕು, ನಿಮಗೂ ಒಳ್ಳೆಯ ಒಂದು ರೀಚ್ ಸಿಗಬೇಕು.
ಹ್ಞೂ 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 ಓಕೆ, ಹೌದು.
ಆ ಉದ್ದೇಶಕ್ಕೋಸ್ಕರ ಮಾಡ್ತಿರೋದು.
Thank you thank you sir.
Liquid ನಿಮಗೆ ಕಾಂಪ್ಲಿಮೆಂಟರಿ ಕೊಟ್ಬಿಡ್ತೀನಿ ವೀಕ್ಷಕರೇ. ಇದು ಫುಲ್ ಕಿಟ್ಟು, ಇದು ಫುಲ್ ಕಿಟ್ಟು ನಾನು ಈಗ ಕೊಡ್ತಿರೋದು ಇಪ್ಪತ್ತೈದು ಸಾವಿರ sir.
ಓಕೆ okay
Three two two S handle sofa ಅಂತ ಕರಿತೀವಿ, ಸೆವೆನ್ ಸೀಟ್ರು.
ಹ್ಞೂ ಓಕೆ.
ಇದು ಹೆಂಗಿದ್ರು
ಸೊ ಅದು ಟೂ ತ್ರೀ ಪ್ಲಸ್ ಇದು ಇದೇನು ಹೇಳ್ತಾರೆ ಸರ್? ಇದು ಡಿವೈಡರು.
ಡಿವೈಡರ್ ಅಂತ ಕರಿತೀವಿ ನಾವು.
ಓಕೆ,
ತ್ರೀ ಸೀಟ್ರು, ಟೂ ಸೀಟ್ರು ಮತ್ತು two seater divider.
Divider.
Seven seater ಇಪ್ಪತ್ತೈದು ಸಾವಿರ, ಹೊರಗಡೆ ಮೂವತ್ತೈದು ಸಾವಿರ ಕಡಿಮೆ ಇರುತ್ತೆ, ಚೆಕ್ ಮಾಡ್ಕೊಳ್ಳಿ ಅದು ಕೂಡ.
ಓ ಬೆಸ್ಟು. ಹೌದು ಹೌದು ಹೌದು, ಡೆಫಿನೆಟ್ಲಿ.
ನಾನು ಹೇಳ್ತಿರೋ ಒಂದೊಂದು ರೇಟು ಕೂಡ ಚಾಲೆಂಜಬಲ್ ರೇಟು ಸರ್.
ಹೌದು ಹೌದು, ನಮ್ ನಮ್ಗೆ ಗೊತ್ತು ಬಿಡಿ ಅದು.
ಇದು ನನ್ನ ಚಾಲೆಂಜು. ಹಾಂ, ಅದೇ
ಆಮೇಲೆ ಇದರಲ್ಲೂ ಆಪ್ಷನ್, ಕಲರ್ ಆಪ್ಷನ್ ಎಲ್ಲ ಇದೆಯಲ್ಲ.
ಸುಮಾರಿದ್ದೇವೆ ಸರ್.
ಹೌದು.
ಸರ್ ಶರ್ಟ್ ಕಲರ್ ಬೇಕಾ ಮ್ಯಾಚ್ ಮಾಡೋಣ, ಅವ್ರ ವಾಚ್ ಕಲರ್ ಬೇಕಾ ಮ್ಯಾಚ್ ಮಾಡೋಣ.
ಹಾಂ ತೋರ್ಸೋಣ ಸರ್ ಅದು ಅದು
ಯಾವ್ದು ಸರ್? ಅದು ತೋರ್ಸೋಣ ಬನ್ನಿ ಸರ್. ಅಲ್ಲಿ ನಾನು ಹೇಳಿದ್ನಲ್ಲ ಸೇಮ್ ಇದು ಇದು ಕೂಡ
ಹ್ಞೂ ಹ್ಞೂ ಸೊ ಆ ಫೀಲ್ ಕೊಡೋದೆ, ಲೆದರ್ ಫೀಲ್ ಕೊಡೋವಂಥದ್ದೇ.
ಹಾಂ same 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 dust proof, scratch proof,
okay. So ಇದು ಫ್ಯಾಬ್ರಿಕ್ ಏನಂತ ಹೇಳಿದ್ರಿ ಇದು?
ಅದೇ ಸ್ವೆಟ್ ಲೆದರ್ ಅಂತ ಕರಿತೀವಿ ಸರ್, ಸ್ವೆಟ್ ಲೆದರು.
ಸೆಟ್ ಲೆದರ್. ಓಕೆ. ಹ್ಞೂ ಹ್ಞೂ
ಇದು ಇದು ಕೂಡ ನೈನ್ ಬೈ ಸೆವೆನ್ನೇ.
ಹ್ಞೂ
ಇದ್ರಲ್ಲಿ ನಿಮಗೆ ಎಡ್ಜಸಲ್ಲಿ ನಿಮಗೆ ವುಡ್ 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 ವುಡನ್ ಪೀಸ್ ಬರುತ್ತೆ.
ಎಕ್ಸ್ಟ್ರಾ ಕಪ್ ಹೋಲ್ಡರ್ ಥರ ಒಂದು ಅದು. ಓಕೆ, ಅದೇ ಅದೇ.
ನೀವೇನೋ ಟೀ ಕಾಫಿ ಕುಡಿಬೇಕು ಇಟ್ಕೋಬೋದು, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಒಳ್ಳೆ benefit. Adjustable headrest, locking pillows, pillow ಲಾಕ್ ಆಗಿಬಿಡುತ್ತೆ.
okay. ಹ್ಞೂ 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 ಓ, ಲಾಕ್ ಇನ್ ಪಿಲ್ಲೋಸ್ ಇದು.
ಇದು ಹೌದು, ಒಂಬತ್ತು ಅಡಿಗೆ ಏಳು ಅಡಿ.
ಓಕೆ. ಹ್ಞೂ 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 ಓಕೆ, ಇದು ರಿಮೂವಬಲ್ ಇದು, ಎಲ್ಲಿ ಬೇಕಾದ್ರೂ ಅಡ್ಜಸ್ಟ್ ಮಾಡ್ಬೋದು.
ಓಕೆನಾ? ನೀವು ಕೂತ್ಕೊಂಡಿದ್ದೀರಲ್ಲ ಅದು ಸಿಂಗಲ್ ಸೀಟರ್ ಅದು. ಇದನ್ನು ತೆಗೆದುಬಿಟ್ಟು ಇದನ್ನು ತೆ ಇದನ್ನು ಇದು ಈಗ ನೀವು ಕೂತ್ಕೊಂಡಿರೋ ಲೈನ್ ಬಂದ್ಬಿಟ್ಟು ಒಂಬತ್ತು ಅಡಿ, ಇದನ್ನು ತೆಗೆದ್ಬಿಟ್ಟು ಆ ಕಡೆ ಹಾಕಿದ್ರೆ ಅದು ಒಂಬತ್ತು ಅಡಿ ಆಗುತ್ತೆ.
ಓಕೆ, ಆ ಕಡೆಗಕ್ಕ ಅದು ಒಂಬತ್ತು ಅಡಿ ಆಗುತ್ತೆ. ಓಕೆ, ಸ್ಪೇಸಿಂಗ್ ಹೆಂಗಿರುತ್ತೆ ಮನೇಲಿ ಆ ಥರ ಅಡ್ಜಸ್ಟ್ ಮಾಡ್ಕೊಬೋದು.
ಏನು ಸರ್?
ಓಕೆ.
ಹೌದು ಹೌದು ಹೌದು. ಸೊ ಇದು ಅಲ್ಲಿ ಆ ಕಡೆ ಒಂಬತ್ತು ಅಡಿ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಪಫಿ.
ಒಂದು ಟೀಪಾಯ್, ಎರಡು ಪಫಿ, ಇದು ಫುಲ್ ಕಿಟ್. ಎಷ್ಟು ಕೊಡ್ಬೋದು, ಎಷ್ಟು ಸಿಗುತ್ತೆ ಹೊರಗಡೆ?
ಓಕೆ,
ಹೊರಗಡೆ ಮಾತು ಬರೋಣ, ಆಮೇಲೆ ನಮ್ಮ ನಮ್ಮ ಕತೆಗೆ ಬರೋಣ.
ಒಂದು ಶೋರೂಮ್ ಬಿಟ್ಟು ಮ್ಯಾನುಫ್ಯಾಕ್ಚರರ್ ಹತ್ರ ಹೋದ್ರೂ ಒಂದು ಫಾರ್ಟಿ ಫೈವ್ ಪ್ಲಸ್ ಇರುತ್ತೆ ಅನ್ಸುತ್ತೆ.
ಸರ್ ಮೂವತ್ತೆರಡು ಸಾವಿರ ಕೊಡಿ ಸರ್, ಮೂವತ್ತೆರಡು ಸಾವಿರ ಕೊಡಿ.
ಮೂವತ್ತೆರಡು ಸಾವಿರ ಎಲ್ಲ ಇನ್ಕ್ಲೂಡೆಡ್.
ದಿವಸ ನನಗೆ ಬೇಕಾದಷ್ಟು ಬುಕ್ಕಿಂಗ್ ಸಿಗುತ್ತೆ ಈ ಸೋಫಾದಲ್ಲಿ.
ಹಾಂ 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 ಹೌದು ಸರ್, ಸೂಪರ್.
ಕಾರಣ ರೇಟ್ ಕಡಿಮೆ.
ಇದು ಒಳ್ಳೆ ಡೀಲು ಮಾತ್ರ, ಮೂವತ್ತೆರಡು ಸಾವಿರಕ್ಕೆ.
Maahithi Saagara ಬಂದಿರೋ Location ಸರಿಯಾದ Location, ಅದಕ್ಕೋಸ್ಕರ ನೀವು ಫಾಲೋ ಮಾಡಿ ದಯವಿಟ್ಟು.
ಹೌದು ಸರ್. ಇನ್ನೊಂದು, ಈಗ ಮನೆಯಲ್ಲಿ sofa ಆಲ್ರೆಡಿ ಇರುತ್ತೆ, ಇದೊಂದು ಟೇಬಲ್ ಬೇಕು, ಕೊಡ್ತೀರಾ?
ಹ್ಞೂ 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 ಮಾಡೋಣ ಸರ್.
ಹೌದಾ?
ಏನು ಏನು ಬೇಕೋ ಅದು ಮಾಡ್ಕೊಡೋಣ ಬಿಡಿ ಸರ್.
ಈಗ ಎಷ್ಟಾಗ್ಬೋದು ಸರ್ ಇದು?
ಇದು ಬೇರೆ ಇದು ಬೇಕು ಅಂದರೆ ನಿಮಗೊಂದು ಎರಡೂವರೆ ಸಾವಿರ ಮಾಡ್ಕೊಡೋಣ, ಟೂ ಆ್ಯಂಡ್ Half thousand.
ಹೌದಾ? Okay
Karnataka ದಲ್ಲಿ we are the first person to launch in in Karnataka washing machine ಕ್ಯಾಟಗರಿಯಲ್ಲಿ ಈ ಒಂದು port compact washing machine.
okay Okay.
ನೀವು ಅಂದ್ಕೊಂಡ್ಬಿಟ್ಟಿದ್ದೀರಾ ಏನಪ್ಪ ಗೀಸರ್ ಥರ ಇದೆ ಇದು ಅಂತ ಮೇ ಬಿ ಅಂದ್ಕೊಂಡಿರ್ತೀರ, but it's not a geyser.
ಹೌದು ಹೌದು.
You can rough use it.
Okay okay.
Shoe hockey, Mat ಹಾಕಿ, ದೊಡ್ಡ ದೊಡ್ಡ ಬೆಡ್ಶೀಟ್ಸ್ ಹಾಕಿ, ಬ್ಲಾಂಕೆಟ್ಸ್ ಹಾಕಿ, ಬರೀ ಟೆನ್ ಟು ಫಿಫ್ಟೀನ್ ಮಿನಿಟ್ಸಲ್ಲಿ ಅಷ್ಟು ಕ್ಲಿಯರ್ ಆಗಿ ಕೊಳೆನ ಕ್ಲಿಯರ್ ಮಾಡ್ಕೊಳತ್ತೆ ನಿಮಗೆ.
ಹ್ಞೂ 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 ಓಕೆ ಓಕೆ. ಮೋಟಾರ್ ಅಷ್ಟು ಕೆಪಾಸಿಟಿ ಇದೆ ಹಾಗಾದರೆ.
ಹೌದು ಹೌದು, ಇದು ಒಂದು ಒಳ್ಳೆ ಡೀಲು.
ಹ್ಞೂ ಹ್ಞೂ
ಪವರ್ ಕನ್ಸಂಪ್ಷನ್ ತುಂಬಾ ಕಡಿಮೆ ಸರ್, ತುಂಬಾ ಕಡಿಮೆ.
ಹ್ಞೂ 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 ಓಕೆ.
ವಾಟರ್ ಸೇವ್ ಆಗುತ್ತೆ, ಪವರ್ ಕ ಕನ್ಸ್ಯೂಮ್ ತುಂಬಾ ಕಡಿಮೆ.
ಹ್ಞೂ ಹ್ಞೂ
ಅದಿಲ್ಲದೆ ನಿಮಗೆ ನಿಮ್ಮ washing machine ಒಂದು ಅರ್ಧ ಗಂಟೆ ಆಗುತ್ತೆ ಅಂದರೆ ಕೊಳೆ ಹೋಗ್ಬೇಕಂದ್ರೆ ಇದು ಬರೀ ಕಾಲು ಗಂಟೆ ಆಗುತ್ತೆ.
ಹ್ಞೂ ಓ ಸರ್.
ಇದು ನನ್ನ ಗ್ಯಾರಂಟಿ, ಎಷ್ಟೇ ಕೊಳೆ ಇರಲಿ ಸರ್, ಕಾಲು ಗಂಟೆಲಿ ಕ್ಲಿಯರ್ ಮಾಡಿಕೊಡುತ್ತೆ ಸರ್.
ಹಾಂ. ಓಕೆ
ಅದಿಲ್ಲದೆ ಈಗ ನಮ್ಮ ಹತ್ರ ಎರಡು ಮಾಡಲಿದೆ ಸರ್.
ಓಕೆ
ಆರು ಕೆ ಜಿದು ಮೂರು ಸಾವಿರದ ಆರುನೂರು, ಎಂಟು ಕೆ ಜಿದು ನಾಲ್ಕು ಸಾವಿರದ ಇನ್ನೂರು.
ಓಕೆ.
ಇದೆಲ್ಲ ನಿಮಗೆ ಇನ್ಕ್ಲೂಡಿಂಗ್ ನಿಮಗೆ ವಾಷಿಂಗ್ ಲಿಕ್ವಿಡ್ ಬಂದ್ಬಿಡುತ್ತೆ.
ಹ್ಞೂ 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 ಸೊ ನಿಮ್ಮದೇ ಇದೆ ಲಿಕ್ವಿಡ್?
ಮೆನ್ಸು ಬಟ್ಟೆ ಲಿಕ್ವಿಡ್ ಇದೆಯಲ್ಲ, ಅದು ಕೂಡ ನಿಮಗೆ ಕಾಂಪ್ಲಿಮೆಂಟ್ರಿಗೆ ಒಂದು ಬಂದ್ಬಿಡುತ್ತೆ.
Okay ಓಕೆ
ಸೊ ಅದು ಅದು ಕೂಡ ನಿಮಗೋಸ್ಕರ ನಾನು ಪ್ಲ್ಯಾನ್ ಮಾಡಿದ್ದು ಸರ್.
ಓಕೆ.
Maahithi Saagara introduction ಮಾಡ್ತಿದ್ದಾರೆ, ಅವ್ರಿಗೂ ಸಹ ಒಂದು ಬೆನಿಫಿಟ್ ಕೊಡಬೇಕು.
<laughs> Thank. ಹಾಂ. ಓಕೆ.
ನಾನು ಹೇಳ್ತಾರೆ ಈಚ್ ಆ್ಯಂಡ್ ಎವ್ರಿಥಿಂಗ್, ಫರ್ನಿಚರ್ ಇರಲಿ, ವಾಷಿಂಗ್ ಮಿಷಿನ್ ಇರಲಿ, ನಿಮ್ಮದು ಯಾವ್ದು ತೋರಿಸಿ ಎಲ್ಲ ನಿಮಗೆ ಬೆನಿಫಿಟ್ ಆಗೋ ಒಂದು ರೀತಿಲಿ ತೋರಿಸ್ಬೇಕು, ಅವ್ರಿಗೂ ಹೋಗಿ ಸೇರಬೇಕು, ನಿಮಗೂ ಒಳ್ಳೆಯ ಒಂದು ರೀಚ್ ಸಿಗಬೇಕು.
ಹ್ಞೂ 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 ಓಕೆ. ಹೌದು. <laughs> Thank you thank you sir.
ಆ ಉದ್ದೇಶಕ್ಕೋಸ್ಕರ ಮಾಡ್ತಿರೋದು. Liquid ನಿಮಗೆ ಕಾಂಪ್ಲಿಮೆಂಟರಿ ಕೊಟ್ಬಿಡ್ತೀನಿ ವೀಕ್ಷಕರೇ.
ಹ್ಞೂ ಹ್ಞೂ ಹ್ಞೂ
ಆಲ್ ಓವರ್ ಬ್ಯಾಂಗ್ಳೂರ್ ನಾನು ನಿಮಗೆ ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್. ಇದು all over Bangalore cash on delivery ಕೊಡ್ತಿದ್ದೀನಿ, and all over Bangalore service available ಇದೆ.
ಹ್ಞೂ ಓಕೆ.
ಇದು ಮನೆಗೆ ಬಂದು ಸರ್ವಿಸ್ ಮಾಡ್ಕೊಡ್ತೀನಿ.
ಹೌದು, ಸರ್ವಿಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಅದೇ ಅದು ನೀವು ಇಲ್ಲಿ ಅದನ್ನ ಹೊತ್ಕೊಂಡು ಇಷ್ಟು ದೂರ ತೊಗೊಂಬ ಅವಶ್ಯಕತೆ ಇಲ್ಲ.
ಹ್ಞೂ ಹೌದು.
ಫೋನ್ ಮಾಡಿ within forty eight hours ನಿಮ್ಮ ಮನೆಗೆ ಬಂದು ಸೇರ್ತಾರೆ, ಏನಿದೆ ಸಾರ್ಟ್ ಔಟ್ ಮಾಡಿ ಹೋಗ್ತಾರೆ.
okay. ಹ್ಞೂ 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 ಹ್ಞೂ
ಎಷ್ಟು ಲೋ ಬಜೆಟ್ ಯಾವನ್ ಸಪೋರ್ಟ್ ಮಾಡುತ್ತೆ ಅದೆಲ್ಲ ಇಲ್ಲ.
ಹೌದು <laughs> ಹೌದು.
ಗ್ಯಾರಂಟಿ ಇದೆ, ವಾರಂಟಿ ಇದೆ, ತಲೆ ಕೆಡ್ಸ್ಕೊಬೇಡಿ. ಒಂದು ವರ್ಷದಲ್ಲಿ ಏನೇ ಕಡಿಮೆ ಆದರೆ ನನ್ನ ಜವಾಬ್ದಾರಿ, ನನ್ನ ಕಂಪನಿ ಜವಾಬ್ದಾರಿ.
ಓಕೆ ಓಕೆ.
ಒಂದು ವರ್ಷ ಆದಮೇಲೆ ಕೂಡ ಸಪೋರ್ಟ್ ಮಾಡ್ತೀನಿ, ಏನೋ ಸಣ್ಣ ಪುಟ್ಟ ಚಾರ್ಜಸ್ ಅಷ್ಟೇ.
ಅದು ಸ್ವಲ್ಪ ಚಾರ್ಜಸ್ ಆಗುತ್ತೆ. ಓಕೆ. ಹ್ಞೂ Okay ಓಕೆ.
But we'll service you. ನಮ್ಮ ಸರ್ವಿಸ್ ಯಾವಾಗಲೂ ಇರುತ್ತೆ, ಓಕೆನಾ? ಆರು ಕೆ ಜಿದು ಹೇಳಿದ್ನಲ್ಲ ಮೂರು ಸಾವಿರದ ಆರುನೂರು, ಎಂಟು ಕೆ ಜಿದು ನಾಲ್ಕು ಸಾವಿರದ ಇನ್ನೂರು, ಒಂದು ವರ್ಷ ವಾರಂಟಿ.
ಹ್ಞೂ ಎಂಟು ಕೆ ಜಿದು ನಾಲ್ಕು. ಓಕೆ. ಎಷ್ಟೋ ಜನ ಬ್ಯಾಂಗ್ಳೂರ್ ಬರ್ತಾರೆ, ವರ್ಕ್ ಮಾಡ್ತಾ ಇರ್ತಾರೆ, ಅವರು ಪೇರೆಂಟ್ಸ್ ಎಲ್ಲ ಊರಲ್ಲಿ ಇರ್ತಾರೆ.
ಹ್ಞೂ ನಿಜ
ಸೊ ಅವ್ರಿಗೂ ಇದು ಒಂದು ತಗೊಂಡೋಗಿ ಗಿಫ್ಟ್ ಕೊಟ್ಟರೆ ತುಂಬ ಖುಷಿ ಪಡ್ತಾರೆ. ಹೌದು.
ರೀಚ್ ಆಗಿದೆ ಸರ್. ನೀವು ಹೇಳೋ ನೀವು ಹೇಳೋ ಥರ ಸುಮಾರು ರೀಚ್ ಆಗಿದೆ.
ಹೌದಾ? ಹೌದಾ? ಓಕೆ.
ನೀವು ಹೇಳಿದ ಇದೇ ಮಾತು ಅದನ್ನು ಉಪ್ ಉಪಯೋಗ ಆಗ್ತಿದೆ ಎಲ್ರಿಗೂ.
ಹ್ಞೂ ಹ್ಞೂ ಓಕೆ ಓಕೆ okay okay.
ಹಾಂ ಸರಿ sir. So ಇದನ್ನು ನೀವು ತೊಗೋಬೇಕಂತ ನಾನು ಇಷ್ಟಪಡ್ತೀನಿ.
Use ಮಾಡ್ಕೊಳ್ಳಿ ವೀಕ್ಷಕರೇ ಇದೊಂದು. ಹೌದು ಹೌದು.
ನೀವು ಡೆಮೋ ವಿಡಿಯೋದಲ್ಲಿ ಹಾಕ್ತೀನಿ.
ಓಕೆ.
ಸೊ ನನ್ನ ಲಿಂಕು ನೀವು ಕೆಳಗಡೆ ಕೊಟ್ಟಿರಿ, ಶುರು ಮಾಡೋಣ ಅಂತ.
ಹಾಂ ಹಾಂ.
ಸೊ ಅಲ್ಲಿ ಅವ್ರು ನೋಡ್ಕೊಳ್ಳಿ ಸರ್, ಓಕೆನಾ?
ಓಕೆ, ಶೂರ್.
ಸೊ ಬೇರೆ ಕ್ಯಾಟಗರಿ ಹೋಗ್ಬಿಡೋಣ, ಬನ್ನಿ ಸರ್.
ಓಕೆ, ಬನ್ನಿ ಟಿ ವಿ ಹೋಗ್ಬಿಡೋಣ.
ಇದು ನಮ್ಮ L M Z T V brand sir ಇದು.
ಓಕೆ.
ಸೊ ಇದಕ್ಕೆ ಇದು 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 ಬಂದ್ಬಿಟ್ಟು ನಾವು ಟೂ ತೌಸಂಡ್ ಟ್ವೆಂಟಿ ಜುಲೈಲಿ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ sir.
ಹ್ಞೂ ಹ್ಞೂ. Okay
Almost we cross three years, ಮೂರು ವರ್ಷ ಕ್ರಾಸ್ ಆಗಿದ್ದೀವಿ.
okay. ಹ್ಞೂ ಹ್ಞೂ.
ಸಕ್ಸಸ್ಫುಲ್ಲಾಗಿ ನಮ್ಮ ರನ್ನಿಂಗ್ ಮಾಡ್ತಿದ್ದೀವಿ ಸರ್.
ಓಕೆ.
ನಮ್ಮ L M Z T V ಬಗ್ಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಬೇರೆ ಬ್ರ್ಯಾಂಡ್ಗೂ ನಮಗೂ ಏನಪ್ಪ ಡಿಫ್ರೆನ್ಸ್ ಅಂತ ಕೇಳಿದ್ರೆ, ನಾವು ಎರಡು ವಿಷಯದಲ್ಲಿ ನಾವು ಪ್ಲಸ್ ಇದ್ದೀವಿ ಸರ್.
ಹ್ಞೂ ಹ್ಞೂ
ಏನಪ್ಪ ಅಂತ ಕೇಳಿದ್ರೆ, ನೀವು ಯಾ ಹೇಳಿದ್ರಲ್ಲ ಎಲ್ಲ ಬ್ರ್ಯಾಂಡು, ಆ ಎಲ್ಲ ಬ್ರ್ಯಾಂಡು ಕೂಡ each and everybody they used to give only one year service warranty.
ಹ್ಞೂ.
ಅವ್ರು ಕೊಡೋದು ಬರೀ ಒಂದು ವರ್ಷ ಸರ್ವಿಸ್ ವಾರಂಟಿ ಅಂತ ಕೊಡ್ತಾರೆ, ಓಕೆನಾ?
ಓಕೆ. ಹೌದು.
ಅದು ಈ ಒಂದು ಈ ವಸ್ತು ಕೆಟ್ಟೋಗಿದೆ, ಏನೋ ಕೆಟ್ಟೋದ್ರೆ ಅದರಲ್ಲಿರೋ ಸ್ಪೇರ್ ಪಾರ್ಟ್ಸ್ ಮಾತ್ರ ಚೇಂಜ್ ಮಾಡಿಬಿಟ್ಟು ಅದನ್ನೇ ಕೊಡ್ತಾರೆ ನಿಮಗೆ, ಅದೇ ಡೀಲು.
ಹ್ಞೂ. ಹೌದು ಹೌದು.
ಬಟ್ ನಾವು ಕೊಡ್ತಿರೋದು ನಾವು ಕೊಡ್ತಿರೋದು ಒಂದು ವರ್ಷ ಮುನ್ನೂರ ಅರವತ್ತೈದು ದಿವಸದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ನಿಮಗೆ ರಿಪ್ಲೇಸ್ಮೆಂಟ್.
ಓಕೆ. ಹ್ಞೂ ಹ್ಞೂ. ಕಂಪ್ಲೀಟು ಹೊಸ ಪೀಸೇ ಕೊಟ್ಬಿಡ್ತೀರಾ?
ಇದಕ್ಕೆ ಡ್ಯಾಮೇಜ್ ಆಯಿತಾ ಕೊಟ್ಬಿಡಿ, ಹೊಸ ಪೀಸ್ ಕೊಡ್ತೀನಿ ನಿಮಗೆ, ನಿಮಗೆ ನಂಬಿಕೆ ಬಂದ್ಬಿಡುತ್ತೆ ಅಲ್ವಾ?
ಓಕೆ ಓಕೆ, ಸೂಪರ್. ಹೌದು, ಡೆಫಿನೆಟ್ಲಿ.
ಆ ಕಸ್ಟಮರ್ ಬೇಕಿರೋ ಅದು ಒಂದೇ ಹೋಪು, ವಾರಂಟಿ.
ಹೌದು ಹೌದು. ಎಲ್ಲರೂ ಮೇಯ್ನಾಗಿ ಏನು ಥಿಂಕ್ ಮಾಡ್ತಾರೆ ಅಂದರೆ, ನಾನು ತಗೊಬೋದು ಬಟ್ ಹೆಂಗೆ ಟ್ರಸ್ಟ್ ಮಾಡೋದು ಅಂತ.
ಅದೇ ಟ್ರಸ್ಟ್ ಅಂತ ಬಂದಾಗ ವಾರಂಟಿನೇ ಅಲ್ವಾ ಸರ್?
ಸೊ ಈ ಥರ ಕೊಟ್ಟರೆ. ಹೌದು.
ನಾನು ವಾರಂಟಿಲಿ ಸ್ಟ್ರಾಂಗ್ ಆಗಿದ್ದೀನಿ.
ಹ್ಞೂ.
ಒಂದು ವರ್ಷ ರಿಪ್ಲೇಸ್ಮೆಂಟ್ ಕೊಡ್ತಿದ್ದೀನಿ, ಎರಡು ವರ್ಷ ಸರ್ವೀಸ್.
ಓಕೆ.
ಬೇರೆ ಎಲ್ಲ ಟಾಪ್ ಬ್ರ್ಯಾಂಡ್ಸ್ ಎಲ್ಲ ಒಂದು ವರ್ಷ ಸರ್ವೀಸ್ ಕೊಡ್ತಿಲ್ಲ, ನಾನು ಎರಡು ವರ್ಷ, ಟೋಟಲ್ ತ್ರೀ ಇಯರ್ಸ್.
One year. ಓಕೆ.
ಒಂದು ವರ್ಷ replacement, two years service ಕೊಡಲಿ, three years ನಾನು ಕೊಡ್ತೀನಿ.
Oh, plus two. Okay, three years. Oh, super.
Customer is in a safer zone kit.
ಹೌದು. ಮ- ನಾವು washing machine ನೋಡಿದ್ವಿ, sofa ನೋಡಿದ್ವಿ, ಈಗ ಎಲ್ಲರೂ ಎಕ್ಸೈಟಿಂಗ್ ಆಗಿದ್ದಾರೆ, ಈ ಪ್ರೈಸ್ ಏನಿರ್ಬೋದು, ಎಷ್ಟು ಕಡಿಮೆ ಸಿಗ್ಬೋದು ಅಂತ.
ಹೌದು, ರೇ ರೇಟು ಕೂಡ ನಮ್ಗೆ ಕಡಿಮೆನೇ ಸರ್.
ಓಕೆ.
ರೇಟು ಕೂಡ ನಿಮಗೆ comparing to the market thirty percent ನಿಮಗೆ ಡಿಪ್ರಿಸಿಯೇಷನ್ ಸಿಗುತ್ತೆ ಕಾಸ್ಟಲ್ಲಿ.
ಹ್ಞೂ. ಓಕೆ ಓಕೆ
ಸೊ ನಾವು ಇನ್ನು ಮುಂದೆ ಅದು ಹಂಗೆ ವಿಡಿಯೋದಲ್ಲಿ ಹೇಳ್ತಾ ಹೋಗ್ಬಿಡೋಣ.
ಓಕೆ.
ಈ ವಿಡಿಯೋದಲ್ಲಿ ಮಾಹಿತಿ ಸಾಗರ್ಕೋಸ್ಕರ ಒಂದು ನಮ್ಮ ಹತ್ರ ಯಾವುದೇ ಟಿ ವಿ ತೊಗೊಂಡ್ರೆ ಫ್ರಮ್ ತರ್ಟಿ ಟು ಇಂಚಸ್ ಮೂರು ಕಾಂಪ್ಲಿಮೆಂಟ್ರಿ ಗಿಫ್ಟ್ ಅವ್ರು ಕೊಟ್ಬಿಡೋಣ.
ಹ್ಞೂ ಹ್ಞೂ.
ಮೂರು ಗಿಫ್ಟು ಏನು ಚಿಕ್ಕದಲ್ಲ,
ಓಕೆ ಓಕೆ. ಸೊ ಇದು ಏನು new year ಗಿಫ್ಟಾ ಇಲ್ಲ ಏನು ಗಿಫ್ಟ್ ಇದು?
new year ಅಂತ ಹೇಳೋಕ್ಕಾಗಲ್ಲ, ಮಾಹಿತಿ ಸಾಗರಗೋಸ್ಕರ ಹೇಳ್ಬೋದು, ಓಕೆನಾ?
ಓಕೆ, thank you.
ಯಾಕಂದ್ರೆ new year ಇನ್ನೂ ಬಂದಿಲ್ಲ, ಅದ್ರ ಮುಂಚೆ maahithi saagara ಬಂದ್ಬಿಡುತ್ತೆ ಅನ್ಸುತ್ತೆ ಅಲ್ವಾ?
Okay. ಹೌದು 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 ಹೌದು.
ಸೊ ಇದು ನಾನು importantly this is specially for Maahithi Saagara.
Okay.
So ನಿಮ್ಮ ಒಂದು ಸಪೋರ್ಟ್ ಆಶೀರ್ವಾದ ಬೇಕೇ ಬೇಕು ವೀಕ್ಷಕರೇ, ದಯವಿಟ್ಟು ಮಾಡಿ ಪ್ಲೀಸ್.
ಸೊ ಸೊ ಯಾರಾದರೂ ಪ್ಲಾನ್ ಮಾಡ್ತಾ ಇದ್ರೆ ಬೇಗ ಬಂದು ತಗೊಳ್ಳಿ, ನಿಮಗೆ ಮೂರು ಗಿಫ್ಟು ಸಿಗ್ತಾ ಇದೆ ಕಾಂಪ್ಲಿಮೆಂಟ್ರಿ ಆಗಿ.
ಅದು ಏನು ಗಿಫ್ಟ್ ಅಂತ ಮುಂದೆ ನೋಡೋಣ ಸರ್.
ಓಕೆ, ಬನ್ನಿ.
ನಾನು ಸ್ಟಾರ್ಟ್ ಮಾಡ್ತಿದ್ದೀನಿ ಸರ್ ಟ್ವೆಂಟಿ ಫೋರ್ ಇಂಚಸಿಂದ.
ಓಕೆ. ಹ್ಞೂ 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 ಹ್ಞೂ.
ಟ್ವೆಂಟಿ ಫೋರ್ ಇಂಚಸಿಂದ ಇದು H D high definition thousand eighty pixel play ಆಗುತ್ತೆ.
Okay. ಹ್ಞೂ ಹ್ಞೂ.
ಇದು not only for T V, multipurpose ನೀವು ಯೂಸ್ ಮಾಡ್ಕೋಬೋದು ಸರ್.
Okay.
T V, ಇದು desktop, C C T V, ಮೂರು purpose.
C C C C camera. Okay.
T V, desktop, C C T V ಮೂರು ಪರ್ಪಸ್ ಯೂಸ್ ಮಾಡ್ಕೋಬೋದು, ಓಕೆನಾ?
ಹ್ಞೂ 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 ಹ್ಞೂ. okay. ಹ್ಞೂ ಹ್ಞೂ.
ಇದ್ರದ್ದು ಕಾಸ್ಟ್ ನಾನು ಕೊಡ್ತಿರೋದು ಐದು ಸಾವಿರದ ಐನೂರು. ಹೊರಗಡೆ ಹೆಂಗಿದ್ರು ಒಂಬತ್ತು ಸಾವಿರ ರೂಪಾಯಿ, ಎಂಟು ಸಾವಿರ ರೂಪಾಯಿ ಇಟ್ಕೊಳ್ಳಿ.
ಹೌದು.
ನಾನು ಕೊಡ್ತಿರೋದು ಬರೀ ಆರು ಸಾವಿರ ರೂಪಾಯಿ, ಐದು ಸಾವಿರದ ಐನೂರು ರೂಪಾಯಿ, ಓಕೆನಾ?
ಓ, ಸೂಪರ್.
With the wall mount.
Okay.
And ಇದಕ್ಕೆ ಒಂದು ಕಾಂಪ್ಲಿಮೆಂಟ್ರಿ ಗಿಫ್ಟ್ ಕೊಟ್ಬಿಡ್ತೀನಿ, ಹಾಂ, ಓಕೆನಾ?
ಹ್ಞೂ ಹ್ಞೂ.
ಅದು ಏನಾಗ ಕಾಂಪ್ಲಿಮೆಂಟ್ರಿ ಗಿಫ್ಟ್ ಅಂದರೆ ಈ ಲ್ಯಾಪ್ಟಾಪ್ ಟೇಬಲ್ ನಾನು ಕಾಂಪ್ಲಿಮೆಂಟ್ ಕೊಟ್ಬಿಡ್ತೀನಿ.
Okay.
Worth rupees eight hundred ಇದು.
ಹ್ಞೂ ಹ್ಞೂ.
ಎಂಟುನೂರು ರೂಪಾಯಿ ಲ್ಯಾಪ್ಟಾಪ್ ಟೇಬಲ್ನ ನಾನು ಕಾಂಪ್ಲಿಮೆಂಟ್ರಿ ಕೊಟ್ಬಿಡ್ತೀನಿ.
ಹ್ಞೂ ಹ್ಞೂ ಓಕೆ.
ನೀವು ರೆಫ್ಯೂಸ್ ಮಾಡೋದು ಓದ್ಬೋದು ಅಥವಾ ನೀವು ಲ್ಯಾಪ್ಟಾಪ್ ಊಟನ ಮಾಡ್ಬೋದು.
ಹೌದು, ಇಲ್ಲ ಮಕ್ಕಳು ಯಾರಾದರೂ ಬರ್ಕೊಳ್ಳೋದಿದ್ರೆ ಬರ್ಕೊಬೋದು.
ಮಲ್ಟಿಪರ್ಪಸ್ ಸರ್, ಎಲ್ಲರೂ ಮನೇಲಿ ಒಂದು ಇರಲೇಬೇಕಿದು, ಓಕೆನಾ?
ಹೌದು ಹೌದು ಹೌದು.
ಕಾಂಪ್ಯಾಕ್ಟ್ ಇದು. ನೀವು ಫೋ ಫೋಲ್ಡ್ ಬೇಕಾದ್ರೆ ಫೋಲ್ಡ್ ಮಾಡ್ಕೋಬೋದು.
ಓಕೆ. ಹ್ಞೂ
ಫೋಲ್ಡ್ ಮಾಡಿಕೊಂಡು ಎಲ್ಲಿ ಬೇಕಾದ್ರೆ ಕ್ಯಾರಿ ಮಾಡ್ಕೋಬೋದು.
ಕ್ಯಾರಿ ಮಾಡ್ಬೋದು. ಹ್ಞೂ ಹ್ಞೂ ಹ್ಞೂ
ಇದ್ರದ್ದು worth rupees eight hundred rupees. ನಾನು ನಿಮಗೆ ಅದು ಕಾಂಪ್ಲಿಮೆಂಟ್ರಿ ಕೊಟ್ಬಿಡ್ತೀನಿ.
ಓಕೆ
ಎಲ್ಲ ಬಾಕ್ಸಲ್ಲಿ ಹೊಸ ಪ್ಯಾಕಿಂಗ್ ಬಾಕ್ಸಲ್ಲಿ ನಿಮಗೆ ಕೊಟ್ಬಿಡ್ತೀನಿ ನಾನು ನಿಮಗೆ, ಓಕೆನಾ?
ಓಕೆ ಓಕೆ.
ಇದು ಹೇಳಿದ್ನಲ್ಲ, ಇದು ಕೂಡ same one year replacement, two year service warranty.
ಹ್ಞೂ so ಇದು ಎಲ್ಲದೂ ಮತ್ತೆ ಫ್ರೀ Delivery ಇದೆಯಾ ಎಲ್ಲದನ್ನು?
ಅದು ನಾನು ಲಾಸ್ಟಲ್ಲಿ ಹೇಳ್ತೀನಿ ನಿಮಗೆ.
ಓಕೆ ಓಕೆ
ಅದೆಲ್ಲ ಹೇಳ್ಬಿಟ್ಟು ಡೆಲಿವರಿ ಏನು ನಾವು ಪ್ರೊಸೀಜರ್ ಮಾಡ್ತೀವಿ ಅಂತ ನೀವು ಕ್ಲೀನಾಗಿ ನಿಮ್ಗೆ ಹೇಳ್ತೀನಿ ನಿಮಗೆ.
ಓಕೆ.
ಈಗ ನಾನು ತೋರಿಸ್ತೀನಿ ನಿಮಗೆ ತರ್ಟಿ ಟು ಇಂಚಸ್ ಸರ್, ಮೂವತ್ತೆರಡು ಇಂಚ್ ಟಿ ವಿ, ಮೂವತ್ತೆರಡು ಇಂಚು ಇದು ಹತ್ತು ಸಾವಿರ ರೂಪಾಯಿ.
ಹ್ಞೂ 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 ಓಕೆ.
ಇಲ್ಲಿರೋದು ಹನ್ನೊಂದು ಸಾವಿರದ ಐನೂರು.
ಓ ಹಾಂ ಹಾಂ
ಎರಡಕ್ಕೆ ಏನಪ್ಪ ಡಿಫ್ರೆನ್ಸ್ ಅಂತ ಕೇಳಿದ್ರೆ, ಇಲ್ಲಿಗೆ ಬಂದ್ಬಿಟ್ಟು ಬ್ಲೂಟೂತು ಮತ್ತು ವಾಯ್ಸ್ ಕಂಟ್ರೋಲ್ ರಿಮೋಟ್ ಇದೆ, ಇದಕ್ಕಿಲ್ಲ ಅಷ್ಟೇ.
ಓಕೆ ಓಕೆ.
ಅದನ್ನ ಬಿಟ್ಟರೆ ಮಿಕ್ಕಿದೆಲ್ಲ ಸೇಮ್. ಈಗ ನಾನು ಹೇಳ್ತಿರೋದು ಒನ್ ಜಿ ಬಿ ರ್ಯಾಮ್ ಎರಡಕ್ಕೂ, one G B RAM, eight G B inbuilt memory, I P S panel, L G panel ಹಾಕಿರೋದು, Netflix, Amazon Prime, YouTube, screen mirroring ಎಲ್ಲ ಬರುತ್ತೆ.
ಹಾಂ ಹಾಂ okay ಓಕೆ.
Pure H D high definition, thousand eighty pixel play ಆಗುತ್ತೆ.
ಹ್ಞೂ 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 okay Okay
One year replacement, two year service warranty, ಓಕೆನಾ? ಇದೆಲ್ಲ same. Bluetooth voice control ಮಾತ್ರ ಎಕ್ಸ್ಟ್ರಾ ಆಡ್ ಆಗಿದೆ ಅಷ್ಟೇ, ಓಕೆನಾ?
ಓಕೆ. ಇದು ಟೆನ್ ತೌಸಂಡ್.
ಅದು ಹನ್ನೊಂದುವರೆ.
ಓಕೆ.
ಇದಕ್ಕೆ ನಾನು ಕೊಡ್ತಿರೋದು ಫಸ್ಟು ಗಿಫ್ಟ್ ನಿಮಗೆ ವಾಲ್ ಮೌಂಟ್ ಒಂದು ಕೊಟ್ಬಿಡ್ತೀನಿ ಸರ್.
ಹ್ಞೂ ಹ್ಞೂ
ಆ್ಯಕ್ಚುಲಿ ಬಾಕ್ಸಲ್ಲಿ ವಾಲ್ ಮೌಂಟ್ ಬರಲ್ಲ, ವಾಲ್ ಮೌಂಟ್ ಒಂದು ಕೊಟ್ಬಿಡ್ತೀನಿ.
ಓಕೆ. ಹಾಂ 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 ಓಕೆ.
ಸೆಕೆಂಡು ಲ್ಯಾಪ್ಟಾಪ್ ಟೇಬಲ್, ಮೂರನೇದು ಈ ಹೋಮ್ ಥಿಯೇಟರ್.
ಸೊ ಇದಕ್ಕೂ ಒಂದು ಥಿಯೇಟ್ರ್ ಬರ್ತಿದೆಯಾ?
ಎಲ್ಲ ನಮ್ಮ ಹತ್ರ ಯಾವುದೇ ಟಿ ವಿ ತೊಗೊಳ್ಳಿ, ಒಂದು ಹೋಮ್ ಥಿಯೇಟರ್ ನಿಮ್ಗೆ ಕೊಟ್ಬಿಡ್ತೀನಿ. ಅದು ಕೂಡ ಯಾವುದೋ ಕಿತ್ತೋಗಿರೋ ಬ್ರ್ಯಾಂಡ್ ಕೊಡ್ತಿಲ್ಲ, ಅದು ಕೂಡ ಒನ್ ಇಯರ್ ವಾರಂಟಿ ಕೊಡ್ತಿದ್ದೀನಿ.
ಓಕೆ. ಹಾಂ ಹಾಂ Okay, super.
Sound effect ಅಷ್ಟು ಸೂಪರ್ ಆಗಿರುತ್ತೆ, ಏನು ಕಡಿಮೆ ಇಲ್ಲ, ನೀವು ಖುಷಿ ಆಗ್ತೀರ.
ಓಕೆ ಓಕೆ. ಹೌದು ಸರ್, ನೀವು ಹತ್ತು ಸಾವಿರಕ್ಕೆ ಇದು ಮೂರು ವರ್ ಎಷ್ಟು ಇದು ಇದು ವರ್ತ್ ಎಷ್ಟು ಇದೆ ಸರ್ ಇದು ಗಿಫ್ಟೇನೆ?
ಅದೊಂದು ಕೊಡ್ತೀನಿ. ಇದೆ ಇದೆಲ್ಲ ಹೆಂಗಿದ್ರು ಲೆಕ್ಕ ಹಾಕಿದ್ರೆ ಹೊರ್ಗಡೆ ತಗೊಂಡ್ರೆ ಒಂದು ಹದಿನೈದು ಸಾವಿರ ಕಡಿಮೆ ಇರಲ್ಲ ಸರ್.
ಹಾಂ, ಮತ್ತೆ
ಸೊ ಕಸ್ಟಮರ್ಗೆ ಒಂದು ಫಿಫ್ಟಿ ಪರ್ಸೆಂಟ್ ಸೇವಿಂಗ್ಸ್ ಅಲ್ವಾ?
ಹೌದು ಹೌದು.
ಇದೆ, ಇದೊಂದು ಗುಡ್ ಡೀಲೇ ಅಲ್ವಾ?
ಓಕೆ, ಹೌದು, ಡೆಫಿನೆಟ್ಲಿ ಯೂಸ್ ಮಾಡ್ಕೊಬೇಕು ಇದೆಲ್ಲ.
ಅದೇ Maahithi Sagar ಅವ್ರು ಸಪೋರ್ಟ್ ಮಾಡ್ಬೇಕನ್ಸುತ್ತೆ ಅಲ್ವಾ?
ಹೌದು ಹೌದು ಹೌದು, ಮಾಡಬೇಕು.
ಸೊ ನೆಕ್ಸ್ಟ್ ಹೋಗೋಣ forty inches sir, same features sir.
ಹ್ಞೂ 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 ಹ್ಞೂ
ನಾನು ತರ್ಟಿ ಟು ಇಂಚಸ್ ಏನು ಹೇಳಿದ್ನೋ ಅದೇ ಫೀಚರ್ಸ್ ಹಂಗೆ ಕಾಪಿ ಪೇಸ್ಟ್ ಮಾಡ್ಕೊಳ್ಳಿ ಇಲ್ಲಿಗೆ.
ಹ್ಞೂ ಓಕೆ, ಸೈಜ್ ದೊಡ್ಡದು ಅಷ್ಟೇ.
ಏನು ಸೈಜ್ ಮಾತ್ರ ದೊಡ್ಡದು, ಓಕೆನಾ?
ಹ್ಞೂ
ಇದು ಹದಿಮೂರುವರೆ, ಇದು ಹದಿನಾಲ್ಕುವರೆ, ಓಕೆ.
ಓ ಓಕೆ ಓಕೆ.
ಇದು ಸೇಮ್ ಅದೇ ಕೂಡ laptop table, wall mount, home theatre ಇಲ್ಲಿಗೂ ಬರುತ್ತೆ, ಇಲ್ಲಿಗೂ ಬರುತ್ತೆ.
ಎಲ್ಲದು ಬಂದ್ಬಿಡುತ್ತೆ. ಹ್ಞೂ
ನೆಕ್ಸ್ಟ್ ಹೋಗೋದು ಫಾರ್ಟಿ ತ್ರೀ ಇಂಚಸ್, ಇಲ್ಲಿಗೂ ಕೂಡ same thing applicable, copy paste ಮಾಡ್ಕೊಬಿಡೋಣ.
ಹ್ಞೂ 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 okay
Thirty two inches ಏನೇನು ಹೇಳಿದ್ನೋ ಸೇಮ್ ಫೀಚರ್ಸ್ ಇಲ್ಲಿಗೂ ಕೂಡ forty three inches.
ಓಕೆ okay
But ಇದು ಬಂದ್ಬಿಟ್ಟು ನಾನು ಕೊಡ್ತಿರೋದು ಹದಿನಾರುವರೆ, ಇದು ಹದಿನೇಳುವರೆ. ಅದೇ voice control remote, Bluetooth extra add ಆಗಿರುತ್ತೆ ಅಷ್ಟೇ.
ಓಕೆ. ಅದೆರಡು extra features. ಹ್ಞೂ ಹ್ಞೂ
ಇಲ್ಲಿಗೂ ಕೂಡ ವಾಲ್ ಮೌಂಟು, ಲ್ಯಾಪ್ಟಾಪ್ ಟೇಬಲ್ಲು ಮತ್ತು ಒಂದು ಹೋಮ್ ಥಿಯೇಟರ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹೋಮ್ ಥಿಯೇಟರ್. ಹ್ಞೂ
ಸೇಮ್ ಎಲ್ಲ one year replacement, two year service ಎಲ್ಲ ಬಂದ್ಬಿಡುತ್ತೆ, ಓಕೆನಾ?
ಓಕೆ.
ನೆಕ್ಸ್ಟ್ ನಾನು ನಿಮ್ಗೆ ತೋರಿಸಿದ್ದು ಫಿಫ್ಟಿ ಇಂಚಸ್.
ಹ್ಞೂ ಹ್ಞೂ ಹ್ಞೂ
ಇಲ್ಲಿಂದ ಸ್ವಲ್ಪ ನಿಮಗೆ ಫೀಚರ್ಸ್ ಚೇಂಜ್ ಆಗುತ್ತೆ ಸರ್.
ಓಕೆ
ಏನಪ್ಪ ಚೇಂಜ್ ಆಗುತ್ತೆ ಕೇಳಿದ್ರೆ, ಇದು ಒಂದು ಇಲ್ಲಿ ತನಕ ನಿಮ್ಗೆ ಹೇಳಿದ್ವಿ ಎಲ್ಲ ಎಚ್ ಡಿ, ಬಟ್ ಇದು U H D, ultra high definition.
ಓಕೆ okay.
ಇದು ತೌಸಂಡ್ ಏಯ್ಟಿ ಪಿಕ್ಸೆಲ್ ಪ್ಲೇ ಆಗ್ತಿತ್ತು, ಇದು ಬಂದ್ಬಿಟ್ಟು two thousand one sixty pixel play ಆಗುತ್ತೆ, ಫೋರ್ ಕೆ.
ಹಾಂ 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 ಓಕೆ
ಈಗ ಪ್ಲೇ ಆಗ್ತಿರೋದು ಕೂಡ ಫೋರ್ ಕೆ ಸರ್.
ಓಕೆ. ಹೌದು, ಕ್ಲಾರಿಟಿ ನೋಡಿದ್ರೆ ಗೊತ್ತಾಗ್ತಿದೆ ಅದು.
ಹೌದು ಸರ್. ಇದು ಬಂದ್ಬಿಟ್ಟು ಎಲ್ಲ ನಿಮಗೆ ಇದು ಬರೋದು ಒಂದೇ ಮಾಡಲು, ಫುಲ್ಲಿ ಲೋಡೆಡ್.
ಹ್ಞೂ
ವಾ ಇದು ವಾಯ್ಸ್ ಕಂಟ್ರೋಲ್ ರಿಮೋಟು, ಬ್ಲೂಟೂತು ಇವೆಲ್ಲ ಬಂದ್ಬಿಡುತ್ತೆ.
ಓಕೆ. ಹೌದು.
ಅದರಲ್ಲಿ ನಿಮಗೆ ಫೀಚರ್ಸ್ ಏನು ಕಡಿಮೆ ಇಲ್ಲ. ಆ್ಯಂಡ್ ಆಲ್ಸೋ ಇದೆಲ್ಲ ನನ್ನ ನನ್ನ ಹತ್ರ ಇರೋದೆಲ್ಲ ಬೆಸೆಲ್ಲೆಸ್ಸೇ.
ಹಾಂ ಹಾಂ.
ಬೆಸೆಲ್ಲೆಸ್ ಅಂದರೆ ಫ್ರೇಮ್ಲೆಸ್.
ಹೌದು.
ನನ್ನ ಹತ್ರ ಯಾ ಇರೋ ಎಲ್ಲ ಟಿ ವಿಗೂ ಫ್ರೇಮ್ ಇರಲ್ಲ, ಎಲ್ಲ ಫ್ರೇಮ್ಲೆಸ್ಸೇ.
ಹ್ಞೂ ಹ್ಞೂ ಹ್ಞೂ.
ಈಗ ಅದೇ ಟ್ರೆಂಡಿಂಗ್ ಇರೋದು.
ಹೌದು.
ಅದರಿಂದ ಇದು ರೇಟ್ ನಾನು ಕೊಡ್ತಿರೋದು ಇಪ್ಪತ್ತೈದು ಸಾವಿರ ರೂಪಾಯಿ, including wall mount, laptop table, home theatre.
ಹ್ಞೂ ಹ್ಞೂ. so ಇದು Fifty inches ಇಪ್ಪತ್ತೈದು ಸಾವಿರ ಅಷ್ಟೇ.
ಇಪ್ಪತ್ತೈದು ಸಾವಿರ ಸರ್. ಇವು ಇದು ನೀವು ಚೆಕ್ ಮಾಡಿ ಸರ್, ಇದು ನನ್ನ ಚಾಲೆಂಜ್. ಮೂವತ್ತು ಮೂವತ್ತೆರಡು ಸಾವಿರ ಕಡಿಮೆ ಇರಲ್ಲ.
ಹೌದು ಹೌದು ಹೌದು, ಕಡಿಮೆ ಇರಲ್ಲ ಮತ್ತು ನಮಗೇನು ಸಿಗಲ್ಲ.
ಹೌದು.
ಇದು ವಾಲ್ ಮೌಂಟ್ ಸಿಗುತ್ತೆ, ಮತ್ತು ಇದು ಹೋಮ್ ಥಿಯೇಟರ್ ಬರ್ತಿದೆ, ಟ್ಯಾಬ್ ಟೇಬಲ್ ಬರ್ತಿದೆ.
ಹ್ಞೂ ಹ್ಞೂ ಬೆನಿಫಿಟೇ ಅಲ್ವಾ?
ಸೊ ತುಂಬ ಹೌದು, ಬೆನಿಫಿಟ್ ಇದೆ ತುಂಬ.
ಹ್ಞೂ ಸೇಮ್ ಫೀಚರ್ ಸರ್.
ಹ್ಞೂ.
ನೆಕ್ಸ್ಟ್ ಇಲ್ಲಿ ಆಗುತ್ತೆ. ಇದು ಟಿ ವಿ ಅಂತ ಹೇಳೋ ಬದಲು ಮಿನಿ ಹೋಮ್ ಥಿಯೇಟರ್ ಅಂತ ಹೇಳ್ಬೋದು.
ಹೌದು, ಫಿಫ್ಟಿ ಫೈವ್ ಇಂಚಸ್ಸು.
ಓಕೆ ಅಲ್ವಾ? ಸೈಜು ಅಷ್ಟು ದೊಡ್ಡದಾಗಿದೆ.
ಹೌದು.
ಎಲ್ಲರ ಮನೆಗೂ ಒಂದು ಬಜೆಟಲ್ಲಿ ಹೋಗಿ ಸೇರುವಂಥ ಒಂದು ಕಾಸ್ಟಲ್ಲಿ ಕೊಟ್ಟಿದ್ದೀವಿ.
ಹಾಂ ಹಾಂ.
Two G B RAM sir, two G B RAM, sixteen G B inbuilt memory, almost ಎಲ್ಲ I P S panel, voice control remote, Bluetooth, X ಎಲ್ಲ ಲೋಡೆಡ್ ಸರ್.
Okay okay. ಹ್ಞೂ. ಎಲ್ಲದನ್ನು ಬರುತ್ತೆ.
ಎ ಟು ಝೆಡ್ ಎಲ್ಲ ಲೋಡೆಡ್.
ಓಕೆ.
ಇದರಲ್ಲಿ ನೀವು ಒಂದು ಮೈನಸ್ ಅಂತ ಹೇಳೋ ಹೇಳೋದು ಏನಿಲ್ಲ.
ಹ್ಞೂ ಹ್ಞೂ.
ಸೂಪರಾಗಿದೆ,
ಸೊ ನಾವು ಬೇಕಾದ್ರೆ ಕಂಪೇರ್ ಮಾಡ್ಕೊಬೋದು, ಕ್ಲಾರಿಟಿನೂ ಅಷ್ಟೇ ಚೆನ್ನಾಗಿದೆ.
ಸೂಪರಾಗಿದೆ.
ಇಲ್ಲಿ ಡೈರೆಕ್ಟಾಗಿ ಬಂದು ನೋಡಿದ್ರೆ ಆ್ಯಕ್ಚುಲಿ ಕ್ಲಾರಿಟಿ ಗೊತ್ತಾಗುತ್ತೆ.
ನಿಜ ನಿಜ ಸರ್.
ವಿಡಿಯೋದಲ್ಲಿ ಹೆಂಗೆ ಕಾಣುತ್ತೋ ಗೊತ್ತಿಲ್ಲ ನನಗೆ.
ನೀವು ತೆಗಿತಿರೋದು ಐಫೋನಲ್ಲಿ ಸರ್, ಕ್ಲಾರಿಟಿ ಏನು ಕಡಿಮೆ ಇಲ್ಲ ಬಿಡಿ ಸರ್. ಅದು ಆ್ಯಕ್ಚುಲಿ ತೋರಿಸಿದ್ದೆ ಬಿಡಿ. ಹಾಂ, ಅದೇ ಕ್ವಾಲಿಟಿ ಅಂತ ಕಡಿಮೆ ಇಲ್ಲ ಸರ್, ಸೂಪರೇ.
ಹ್ಞೂ, ಚೆನ್ನಾಗಿದೆ
ಇದು ನಾನು ಕೊಡ್ತಿರೋದು ಮೂವತ್ತೊಂದು ಸಾವಿರದ ಐನೂರು ರೂಪಾಯಿ.
ಅಷ್ಟೇ.
Same wall mount, laptop table, home theatre, thirty one thousand five hundred, one year replacement, two year service warranty.
Okay Okay.
ಓಕೆನಾ? ಇದು web O S sir. Almost ಆ ಒಂದು ಸ್ಯಾಮ್ಸಂಗು ಸೋನಿಯಲ್ಲಿ ಒಂದು ಕಿಕ್ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಾ, ಒಂದು ಫೀಲು, ಆ ಫೀಲ್ ಇದರಲ್ಲಿ ನಿಮ್ಗೆ ಸಿಕ್ಬಿಡುತ್ತೆ ಸರ್.
ಹಾಂ ಹಾಂ. ಓಕೆ.
ಯಾವುದೇ ಕಾರಣಕ್ಕೂ ನಿಮ್ಗೆ ಇದರಲ್ಲಿ ಮಿಸ್ ಮಿಸ್ ಮಾಡಲ್ಲ.
ಹಾಂ.
ಇದು ನೋಡ್ಬಿಟ್ರೆ ಖಂಡಿತ ಸೋನಿ ಸ್ಯಾಮ್ಸಂಗ್ ಯೂಸ್ ಯೂಸರ್ ಬಂದ್ಬಿಟ್ಟು ಇದನ್ನ ತಗೋತಾರೆ ಸರ್.
ಓಕೆ.
ಅಷ್ಟು ಸೂಪರ್ ಆಗಿದೆ ಸರ್, ರಿಯಲಿ ಗುಡ್ ಸರ್.
ಹ್ಞೂ.
ಮೂವತ್ತೈದು ಸಾವಿರ ರೂಪಾಯಿ ಸರ್.
ಓಕೆ.
ಇದು ಹೆಂಗಿದ್ರು ಹೊರಗಡೆ ನಾನು ನಾನು ಆ್ಯಸ್ ಎ ಕಸ್ಟಮರಿಗೆ ಜಸ್ಟ್ ನಾರ್ಮಲಾಗಿ ವಿಸಿಟ್ ಮಾಡಿದಾಗ ಫಾರ್ಟಿ ಫೈವ್ ಅಂತ ಹೇಳ್ಬಿಟ್ಟು, sir Christmas offer sir, new year offer sir, ಲಾಸ್ಟಾಗಿ ನಿಮಗೆ ಒಂದು ಆಫರ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ನಲ್ವತ್ತು ಬಂದು ನಿಂತ್ಕೋತಾರೆ.
ಹಾಂ. ಹ್ಞೂ ಹ್ಞೂ. ಹಾಂ ಹಾಂ.
ಅದು ಬರೀ ಟಿ ವಿ ಮಾತ್ರ. ನಾನು ಮೂವತ್ತೈದು ಸಾವಿರ ರೂಪಾಯಿಗೆ laptop table, wall mount, home theatre ಎಲ್ಲ ಕೊಡ್ತಿದ್ದೀನಿ.
ಹೌದು.
It is a good deal for Maahithi Saagara ಕಸ್ಟಮರ್ಸ್ನ ಬಿಟ್ಟು ಇಂಪಾರ್ಟೆಂಟ್ಲಿ ನಮ್ಮ ವೀಕ್ಷಕರಿಗೆ, ಈ ವಿಡಿಯೋ ನೋಡೋರಿಗೆ ಒಂದು ಒಂದು ಒಳ್ಳೆ ಬೆನಿಫಿಟ್ ಅಂತ ನಾನು ಹೇಳ್ಬೋದು ಅಲ್ವಾ?
customers. ಹೌದು ಹೌದು, ನಮ್ಮ ವೀಕ್ಷಕರು. ಹೌದು ಹೌದು ಹೌದು.
ಸೊ ನೀವು ಸ್ಟಾರ್ಟಿಂಗ್ ನನಗೆ ಒಂದು ಪ್ರಶ್ನೆ ಕೇಳಿದ್ರಿ, ಸರ್ ಡೆಲಿವರಿ ಇಲ್ಲ ಹಂಗೆ ಸರ್ ಅಂತ ಕೇಳಿದ್ರು.
ಹ್ಞೂ. ಹೌದೌದು.
ಸೊ ಡೆಲಿವರಿ ನಾವು ಮಾಡ್ತಿದ್ದೀವಿ ಸರ್. ಆ್ಯಕ್ಚುಲಿ ನಾವು ಇದನ್ನು ಹೋಲ್ಸೇಲ್ ಬಜೆಟಲ್ಲಿ ಮಾಡ್ತಿರೋದ್ರಿಂದ ನಾವು ಫ್ರೀ ಡೆಲಿವರಿ ಯಾರಿಗೂ ಮಾಡ್ತಿಲ್ಲ.
ಓಕೆ Okay.
Maximum ninety five percent customers ಎಲ್ಲ ಇಲ್ಲೇ ಬಂದ್ಬಿಟ್ಟು ನೋಡ್ಕೊಂಡು ಹಂಗೆ ತೊಗೊಂಡೋಗ್ಬಿಡ್ತಾರೆ.
ಅದು ಆ್ಯಕ್ಚುಲಿ ಬೆಟರ್ ಅನಿಸುತ್ತೆ, ಯಾಕಂದ್ರೆ ಅವ್ರಿಗೂ ಗೊತ್ತಾಗುತ್ತೆ ಏನು ಏನೇನು ಫೀಚರ್ಸ್ ಇದೆ, ಕ್ಲಾರಿಟಿ ಏನಿದೆ ಎಲ್ಲ ಗೊತ್ತಾಗುತ್ತೆ.
ಹೌದು ಹೌದು ಡೆಲಿವರಿ ಮಾಡ್ತಿದ್ದೀವಿ.
ಹೌದು.
We charge minimum five hundred to up to thousand two hundred.
Okay.
All over Bengaluru service ಇದೆ, ಆಲ್ ಓವರ್ Karnataka ಸರ್ವಿಸ್ ಇದೆ.
ಹ್ಞೂ ಹ್ಞೂ. ಓಕೆ.
ಅದು ಆಲ್ಮೋಸ್ಟ್ ಟ್ರಾನ್ಸ್ಪೋರ್ಟ್ಲಿ ಹಾಕಿ ಕಳಿಸ್ತೀವಿ, ಅಲ್ಲೇ ಅವ್ರು ರಿಸೀವ್ ಮಾಡ್ಕೋಬೋದು.
ಹ್ಞೂ ಹ್ಞೂ. ಓಕೆ.
ಓಕೆನಾ ಸರ್? ಬೇರೆ ಡೌಟ್ ಇದೆಯಾ ಸರ್?
ಓಕೆ. ಇಲ್ಲ ಸರ್, ಇಲ್ಲ, ಕ್ಲಿಯರ್ ಕ್ಲಿಯರ್ ಕ್ಲಿಯರ್.
ಓಕೆ. ಇದು ಒಂದೇ ವಿಡಿಯೋದಲ್ಲಿ ನಮ್ಮ ವೀಕ್ಷಕರಿಗೆ ಕವರ್ ಮಾಡೋದು ತುಂಬಾ ಕಷ್ಟ, ತುಂಬ ಲ್ಯಾಕ್ ಆಗಿಬಿಡುತ್ತೆ.
ಹೌದು ಹೌದು ಹೌದು.
ಇನ್ನು ಮುಂದೆ ಬೇರೆ ಬೇರೆ ರೀತಿಯಲ್ಲಿ, ಬೇರೆ ಬೇರೆ ಡ್ರೆಸ್ಸಿಂಗ್ ಸೆನ್ಸಲ್ಲಿ, ಬೇರೆ ಬೇರೆ ಸ್ಟೈಲಲ್ಲಿ, ಬೇರೆ ಬೇರೆ ಇಂಟ್ರೊಡಕ್ಷನಲ್ಲಿ ನಮ್ಮ ಶಿವಕುಮಾರ್ ಸರ್ ಬಂದು ನಿಮ್ಗೆ ಎಂಟರ್ಟೈನ್ ಮಾಡ್ತಾರೆ ಅಂತ ನಾನು ಹೋಪ್ ಮಾಡ್ತೀನಿ.
ಇನ್ನು ಹೌದು ಹೌದು. ಹೊಸ ಹೊಸ ಮಾಡೆಲ್ ಜೊತೆ. ಹೌದು ಹೌದು.
ನೀವೇ ಹೇಳಿ ಮುಗಿಸಿ ಸರ್.
<laughs> ವೀಕ್ಷಕರೇ, ನೀವು ಇಷ್ಟೋ ತನಕ ನೋಡಿದ್ದೀರಾ, furnitures ಆಗಲಿ, washing machine ಆಗಲಿ, ಟಿ ವಿ ಆಗಲಿ, ಎಲ್ಲ ಅಫೋರ್ಡಬಲ್ ಪ್ರೈಸಲ್ಲೇ ಇದೆ, ವಿತ್ ಕ್ವಾಲಿಟಿ ಇದೆ. ಸೊ ಇದು ಈ ಹಂಗೆ ಇವ್ರು ನಮ್ಮ ಚಾನಲ್ಗೋಸ್ಕರ ಒಂದು ಆಫರ್ಗಳು ಕೂಡ ಕೊಡ್ತಿದ್ದಾರೆ. ದಯವಿಟ್ಟು ಅದನ್ನೆಲ್ಲ ಯುಟಿಲೈಸ್ ಮಾಡ್ಕೊಳ್ಳಿ. ಇದ್ರ ಇನ್ನೂ ಮುಂದೆ ಯಾವ ಹೊಸ ಮಾಡೆಲ್ ಜೊತೆ ನಾವು ಬರ್ತಾನೆ ಇರ್ತೀವಿ, ನಿಮಗೆ ಇನ್ನೂ ಒಳ್ಳೊಳ್ಳೆ ಮಾಹಿತಿ ಕೊಡ್ತಾನೆ ಇರ್ತೀವಿ. ನಿಮ್ಮೆಲ್ಲರಿಗೂ ಇಷ್ಟೋ ತನಕ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ ಧನ್ಯವಾದಗಳು.